ಏಳು ಬೆಟ್ಟಗಳೊಡೆಯ ನಮ್ಮ ತಿಮ್ಮಪ್ಪ.
ಗೋವಿಂದ ಗೋವಿಂದ ಶ್ರೀ ವೆಂಕಟೇಶ.
ತಿರುವೆಂಗಳಪ್ಪನೇ ಗರುಡ ವಾಹನ.
ಗೋವಿಂದ ಗೋವಿಂದ ಶ್ರೀ ಶ್ರೀನಿವಾಸ.
ವೆಂಕಟಾಚಲನಾಥ ತಾಯಿ ಕಂದು ನೀನು.
ಗೋವಿಂದ ಗೋವಿಂದ.
ಶ್ರೀ ತಿಮ್ಮಪ್ಪ ಪಾಲ ಗೋವಿಂದ.
ಗೋವಿಂದ.
ಈ ದಿನ ಶ್ರೀ ಮೋಪುರುಗುಂಡು ತಿಮ್ಮಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ ನಾಲ್ಕನೇ ಶ್ರಾವಣದ ಶನಿವಾರದಂದು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಐದು ಜನ ತಾತಂದಿರ ಮಕ್ಕಳಲ್ಲಿ ಮೊಮ್ಮಕ್ಕಳಾದ್ರ ಅದರಲ್ಲಿ ಯಜಮಾನರು ಗುಂಪಲ್ಲಿ ಮೂರನೇಯರಾಗಿ ಈ ದೇವಸ್ಥಾನದ ಜವಾಬ್ದಾರಿಯುತ ಆಗಿರ್ತಾರೆ. ಅವರು ಇವತ್ತು ಈ ದಿನ ಅವರ ವಂಶಸ್ಥರಾದ ಎಲ್ಲ ಪಾಂಪ್ಲೆಟ್ ಅನ್ನು, ಅವರ ಊರುಗಳ ಹೆಸರು ಪಾಂಪ್ಲೆಟ್ ಅನ್ನು ರೆಡಿ ಮಾಡಿರ್ತಾರೆ. ಇದರ ಉದ್ದೇಶ ಈ ದೇವಸ್ಥಾನದ ಅಭಿವೃದ್ಧಿಯನ್ನು ಐದು ಜನ ತಾತಂದರಿಗೆ ಹಂಚಿರುತ್ತಾರೆ. ಅದರಲ್ಲಿ ಇವರು ಮೂರನೇವರಾಗಿರ್ತಾರೆ. ಈ ದಿನ ಪಾಂಪ್ಲೆಟ್ ಮುದ್ರಿಸಿ ಈ ದಿನ ಅವರು ಬಂದಿರತಕ್ಕಂಥ ಅಣ್ಣ ತಮ್ಮಗಳಿಗೆ ಅವ್ರಿಗೆ ಪಾಂಪ್ಲೆಟ್ ಮುಖ ಹಂಚುವ ಮುಖೇನ ಹಾಗೂ ಈ ಗೋಲ್ಕಾರು ಈ ಮುಂದೆ ಏನು ಭಕ್ತಾದಿಗಳು ಬಂದಿದ್ದಾರೆ ಅವ್ರ ಮುಖಾಂತರ ಈ ದಿನ ಇವತ್ತು ಒಂದು ಉದ್ಘಾಟನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಉದ್ದೇಶ ಸದುದ್ದೇಶ ಒಂದೇ, ಐದು ಜನ ತಾತಂದರಿಗೆ ಮುಖ್ಯ ಇದು ಜವಾಬ್ದಾರಿ ಆಗಿದ್ದು, ಈಗೇನು ನಮ್ಮ ದೇವಸ್ಥಾನ ಅಭಿವೃದ್ಧಿ ಹಂತದಲ್ಲಿದೆ, ಈ ಹಂತಕ್ಕೆ ಹೆಚ್ಚಿನ ಹಣ ಸಂದಾಯವನ್ನ ಕೊಡುವ ಮುಖೇನ ಈ ದೇವಸ್ಥಾನ ಅಭಿವೃದ್ಧಿಯನ್ನ ಹೆಚ್ಚೆಚ್ಚು ಮುಂದೆ ತಗೊಂಡೋಗೋ ಜವಾಬ್ದಾರಿ ಎಲ್ಲ ಐದು ಜನ ತಾತಂದರಿಗೆ ಒಳಪಡುತ್ತೆ ಅಂತ ಹೇಳ್ತಾ ಈ ದಿನ ಉದ್ಘಾಟನೆ ಸಹ ಸಾಂಕೇತಿಕವಾಗಿ ಇದಕ್ಕೆ ಸಂಬಂಧಪಟ್ಟ ಯಜಮಾನರು ಇದಕ್ಕೆ ದೇಣಿಗೆ ಕೊಡುವ ಮುಖಾಂತರ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀನಿ. ಎಲ್ಲಾ ಭಕ್ತಾದಿಗಳು ಅನ್ಯತಾ ಏನು ಭಾವಿಸ್ತಾರೆ, ಈ ದೇವಸ್ಥಾನ ಅಭಿವೃದ್ಧಿಗೋಸ್ಕರ ತನು ಮನ ಧನ ತ್ಯಾಗ ಬಲಿದಾನ ಎಲ್ಲಾ ಮುಖೇನ ಈ ದೇವಸ್ಥಾನ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಮುಖಾಂತರ ಇವತ್ತು ಉದ್ಘಾಟನೆ ಮಾಡಿರ್ತೇವೆ. ಅದೇ ರೀತಿಯಲ್ಲಿ ಕೂಡ ಸಾಂಕೇತಿಕ ಇವತ್ತು ಹಣ ಸಂದಾಯ ಕೂಡ ಈ ಯಜಮಾನರು ಸಂಬಂಧಪಟ್ಟವರು ಮಾಡ್ತಾರೆ ಇವಾಗ.
25,000 ಒಬ್ಬರು, 50,000 ಎರಡು ಮನೆಯವರು, ಲಕ್ಷ ರೂಪಾಯಿನೂ ಸಹ ಹೇಳಿದರು ಕೆಲವರು, ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಈಗ ಎರಡನೇ ನಾವು ಪ್ರತಿ 3-4 ವಾರಗಳಿಂದ ಇದೇ ರೀತಿ ಮಾಡ್ಬೇಕಂತಂದು ಹೇಳಿ ಮಾಡ್ತಾ ಬಂದಿದ್ದಕ್ಕೆ ಇದು ನಾಲ್ಕನೇ ವಾರ ಯಜಮಾನರ ವಂಶಸ್ಥರಿಂದ, ಐದನೇ ವಾರದ ಈ ಯಜಮಾನರ ವಂಶಸ್ಥರಿಂದ ಒಂದು ಈಗ 50,000 ಕೋಡಿಹಳ್ಳಿ ಮಂತನದಿಂದ ಹಾಗೂ ಬರ್ಗೂರಿಂದ ಗೋಣಿಹಳ್ಳಿ, ಬರ್ಗೂರು ವಾಸ ಅವರು ರಾಜಣ್ಣ ಮತ್ತು ರಾಜಣ್ಣ ಮಕ್ಕಳಿಂದ ಅವರು 25,000 ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಇದೇ ರೀತಿ ಇನ್ನು ಇರ್ತಕ್ಕಂಥ ಎಲ್ಲ ವಂಶಸ್ಥರು ಬಾನಾವರಾಗಿರ್ಬೋದು, ಹೋಲ್ಕರ್ ಆಗಿರ್ಬೋದು, ಗೌಡ್ರಾಗಿರ್ಬೋದು, ಅವರು ಸಹ ವೈಯಕ್ತಿಕವಾಗಿ ಹೆಚ್ಚೆಚ್ಚಿನಾಗಿ ಇದಕ್ಕಿಂತ ಹೆಚ್ಚಿನಾಗಿ ಘೋಷಣೆ ಮಾಡಿ ಈ ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸ್ಬೇಕಂತಂದೇಳಿ ತಮ್ಮ ಎಲ್ಲ ಅಣ್ಣ ತಮ್ಮಗಳಲ್ಲಿ ಕೈ ಮುಗಿದು ಕೇಳ್ಕೊಂತ ನಮ್ಮ ಈ ಮಾತಿಗೆ ಉದಯ ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಜೈ ಮೋಪುರುಗುಂಡು ತಿಮ್ಮಪ್ಪ ಸ್ವಾಮಿ.
ಯಜಮಾನರು ಗುಂಪಿಂದ, ಕೋಡಿಹಳ್ಳಿ ಮನೆಯವರಿಂದ ನಾವು 50,000 ರೂಪಾಯಿ ಈ ಕಟ್ಟಡ ನಿರ್ಮಾಣಕ್ಕೆ ಕೊಡ್ತಾ ಇದ್ದೀವಿ.
ನೀನು ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಒಲಿಸಲು ಮರುಳ, ಇರೋ ಮಾರ್ಗವು ಸರಳ, ನನ್ನ ಸೇರಲು ದಾರಿಯು ನೂರು.